ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬ ಆಚರಿಸಿಕೊಳ್ತಾ ಇರುವ ಯುವಕರ ಕಣ್ಮಣಿ ಎನ್ ವೈ ಚೇತನ್. ಮೊಳಕಾಲ್ಮೂರು ತಾಲೂಕಿನ ಭವಿಷ್ಯದ ಯುವ ನಾಯಕ, ರಾಂಪುರ ಯುವಕರ ಸ್ನೇಹಮಯಿ ಎನ್ ವೈ ಚೇತನ್ ಅವರು, ಸರಳ ಸಜ್ಜನಿಕೆಯ ಯುವ ಚೇತನ್ ಅವರು ಇಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರದ ಎನ್ ವೈ ಕುಟುಂಬದ ನೆಚ್ಚಿನ ಮಗ ಎನ್ ವೈ ಚೇತನ್ ರವರು ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಇದ್ರು. ಆದರೆ ಈ ಬಾರಿ ತಾಲೂಕಿನಲ್ಲಿ ಬರಗಾಲ ಆವರಿಸಿರುವ ಕಾರಣ ತಮ್ಮ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ತುಂಬಾ ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಇವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಬಡವರ, ದೀನದಲಿತರ ಬಗ್ಗೆ ವಿಶೇಷ ಕಾಳಜಿಯನ್ನ ಹೊಂದಿರುವಂತಹ ಸರಳ ಸಜ್ಜನಿಕೆಯ ಯುವ ನಾಯಕರಾಗಿದ್ದಾರೆ. ಕ್ಷೇತ್ರದಲ್ಲಿ ಕೊರೋನಾ ಮಹಾಮಾರಿ ಆವರಿಸಿದ್ದ ಸಂದರ್ಭದಲ್ಲಿ ಸಾವಿರಾರು ಕುಟುಂಬಗಳಿಗೆ ಆಹಾರದ ಕಿಟ್ಗಳನ್ನು ವಿತರಣೆ ಮಾಡಿ ಹಸಿದ ಬಡ ಕುಟುಂಬಗಳಿಗೆ ನೆರವಾಗಿದ್ರು. ಕ್ಷೇತ್ರದಲ್ಲಿ ಆರೋಗ್ಯ ಸಮಸ್ಯೆ ಇರುವ ಬಡ ಕುಟುಂಬದ ರೋಗಿಗಳಿಗೆ ಔಷಧಿ, ಆಹಾರ, ಆಕ್ಸಿಜನ್ ಸಿಲಿಂಡರ್ ಇತರೆ ಆರೋಗ್ಯ ಉಪಕರಣಗಳನ್ನು ಉಚಿತವಾಗಿ ನೀಡಿದ್ದಾರೆ. ಇನ್ನು ತಾಲೂಕಿನ ನೂರಾರು ವಿಶೇಷ ಚೇತನರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಹಾಗೂ ಕೃತಕ ಕಾಲು ಕೈ ಜೋಡಣೆ ಮಾಡಿಸಿ ವಿಶೇಷ ಚೇತನರ ಬಾಳಲು ಕೂಡ ಭರವಸೆಯ ಬೆಳಕಾಗಿದ್ದಾರೆ. ಸಂಕಷ್ಟದಲ್ಲಿ ಸಿಲುಕಿದ ಹಲವಾರು ಬಡ ಕುಟುಂಬಗಳ ಮನೆಗಳಿಗೆ ಖುದ್ದು ಭೇಟಿ ನೀಡಿ ಸೀರೆ, ಪಂಚೆ, ಅವಶ್ಯಕತೆ ಇರುವಂತಹ ಬಟ್ಟೆ, ಆಹಾರದ ದಿನಸಿಗಳನ್ನು, ಶಾಲಾ ಮಕ್ಕಳಿಗೆ ಶಾಲಾ ಶುಲ್ಕದ ಪಾವತಿ ಆಗಿರ್ಬೋದು, ತಮ್ಮ ಕೈಲಾದಷ್ಟು ಹೀಗೆ ಸಹಾಯ ಮಾಡಿ ಅವರ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಯುವಕರ ಕ್ರೀಡೆಗಳಿಗೂ ಕೂಡ ತುಂಬ ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ ಹಲವಾರು ಕ್ರೀಡೆಗಳ ಅಂದರೆ ಟೂರ್ನಾಮೆಂಟ್ಗಳನ್ನು ಆಯೋಜನೆ ಮಾಡಿ ಗ್ರಾಮೀಣ ಕ್ರೀಡಾಪಟುಗಳಲ್ಲಿ ಆತ್ಮವಿಶ್ವಾಸ ಮೂಡಿಸಿದ್ದಾರೆ. ಇನ್ನು ಕ್ಷೇತ್ರದ ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ಹಿರಿಯರಿಗೆ ಬೆನ್ನೆಲುಬಾಗಿ ನಿಂತು ರಾಜಕಾರಣದಲ್ಲಿ ಯುವ ಪಡೆಯನ್ನು ಕಟ್ಟಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಇನ್ನು ಚೇತನ್ ರವರ ಸ್ನೇಹಿತ ಕಾಲೇಜಿಗೆ ಇವರು ಹೋದ ಕಡೆ ಎಲ್ಲ ಯುವಕರ ದಂಡೆ ಹಿಂದೆ ಬರುತ್ತೆ. ಸರಳ ಇವರಿಗೆ ಸರಳತೆಯು ತಾಲೂಕಿನ ಯುವಕರಿಗೆ ಒಂದು ಮಾದರಿಯಾಗಿದೆ. ಒಟ್ಟಿನಲ್ಲಿ ಇವರು ಈ ಬಾರಿ ಬಹಳ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರುವುದು ಸಾರ್ವಜನಿಕರ ವಲಯದಲ್ಲಿ ತುಂಬಾ ಮೆಚ್ಚುಗೆಗೆ ಕೂಡ ಪಾತ್ರವಾಗಿದೆ.
N C S Tamil B G M.
N C S Tamil B G M.
ಇಪ್ಪತ್ತೊಂಬತ್ತು ವರ್ಷದ ಹುಟ್ಟುಹಬ್ಬನ ಆಚರಿಸುತ್ತಿರುವ ಚೇತನ್ರವರಿಗೆ ಶುಭಾಶಯಗಳು. ಇವರಿಗೆ ಮುಂದೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡಲಿ. ಒಳ್ಳೆ ರಾಜಕೀಯ ಮನೆತನದಲ್ಲಿ ಹುಟ್ಟಿದ್ದಾರೆ, ಒಳ್ಳೆ ನ್ಯಾಯವಾದಿಗಳು ದೊಡ್ಡಪ್ಪನವರು, ಮತ್ತು ಎಮ್ ಎಲ್ ಎ ಮೂವತ್ತು ಸೆವೆನ್ ಸ್ಟಾರ್ ಎಮ್ ಎಲ್ ಎಗಳಾದ ಗೋಪಾಲಕೃಷ್ಣವರ ಅಣ್ಣನ ಮಗ. ಇವ್ರಿಗೆ ಮುಂದೆ ಒಳ್ಳೆ ರಾಜಕೀಯ ಭವಿಷ್ಯ ಸಿಗಲಿ, ಒಳ್ಳೆ ಆರೋಗ್ಯ ಆಯುಷ್ಯ ಕೊಡಲಿ. ಜನಗಳನ್ನು ಒಳ್ಳೆ ಸ್ಪಂದನೆ ಇದೆ ಈಗಲೇ, ಈಗ ಅವ್ರ ಹತ್ರ ಚಿಕ್ಕ ವಯಸ್ಸಿನಲ್ಲಿ ಆ ಸ್ಪಂದನೆ ಮುಂದೆ ಒಳ್ಳೆ ಅವ್ರಿಗೆ ರಾಜಕೀಯ ಬೆಳವಣಿಗೆಗೆ ಕಾರಣವಾಗಲಿ ಅಂತ ಹಾರೈಸುತ್ತೇನೆ.
ನಾಯಕ ಎನ್ ವೈ ಚೇತನ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಉತ್ತಮವಾಗಿ ಬೆಳೆಯಲಿ ಅಂತೇಳಿ ಆಶಿಸುತ್ತೇನೆ.
ಯುವ ನಾಯಕ ಎನ್ ವೈ ಚೇತನ್ರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆಯೇ ನಮ್ಮಂತಹ ಯುವ ಯುವಕರಿಗೆ ಮಾದರಿಯಾಗಿ ಒಂದು ಯುವ ಇನ್ನು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯರೂಪವನ್ನು ಮಾಡ್ತಾಯಿದ್ದಾರೆ. ಹಾಗೆಯೇ ಅವರಿಗೆ ದೇವರು ಇನ್ನೂ ಆರೋಗ್ಯ, ಐಶ್ವರ್ಯ, ರಾಜಕೀಯ ಜೀವನದ ಉನ್ನತ ಸ್ಥಾನವನ್ನು ಸಿಗಲಿ, ಅವರು ಮುಂದೆ ನಮ್ಮ ಯುವಕರಿಗೆ ಭವಿಷ್ಯ ರೂಪಿಸಲಿ ಎಂದು ಹಾರೈಸ್ತಾ ಇದ್ದೀನಿ.
ಯುವಕರ ಕಣ್ಮಣಿ ಎನ್ ವೈ ಚೇತನ್ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಅವರು ಇನ್ನೂ ಮುಂದೆ ನಮ್ಮಂಥ ಯುವಕರಿಗೆ ಬೆಳೆಸಲಿ ಹಾಗೂ ಬೆಳೀಲಿ ಅಂತ ಅವರಿಗೆ ಆಶಿಸ್ತೀವಿ.
ಯುವ ನಾಯಕ ಎನ್ ವೈ ಚೇತನ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಯುವ ಪೀಳಿಗೆಯ ಮುಖಂಡರಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾಗಿ ಬಿಂಬಿತರಾಗಿದ್ದಾರೆ. ಅವರು ಎನ್ ವೈ ಕುಟುಂಬದ ಗರಡಿಯಲ್ಲಿ ಪಳಗಿರುವುದರಿಂದ ಯಾವುದೇ ಥರದ ದುರಹಂಕಾರ, ದುರಭ್ಯಾಸಗಳಿಲ್ಲದಲೇ ಸಾಮಾನ್ಯ ಜನಗಳಿಗೆ ಗನ್ ಜನಗಳಿಗೆ ಸ್ಪಂದಿಸುತ್ತಾ ಜನಗಳ ಕಷ್ಟ ಕಾರ್ಪಣ್ಯಗಳನ್ನು ಅರ್ಥ ಮಾಡಿಕೊಂಡು ಅವರ ಮನೆ, ಅವರ ಊರಿಗೆ ಹೋಗಿ ಅವರ ಕಾರ್ಯಗಳಲ್ಲಿ ತೊಡಗಿ ಯುವ ನಾಯಕರೆನಿಸಿಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಶ್ರೀಯುತ ಎನ್ ವೈ ಚೇತನಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರೀಯುತ ಎನ್ ವೈ ಚೇತನ್ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.